ಊಟ ಆಯ್ತಾ? ಈಗ ಮದ್ವೆಗೆ ಹೋಯ್ತಾ ಇದೀವಿ. ಓ ಕೇರ್ನಗರ.
ಮದ್ವೆ ಎಷ್ಟ್ ಸಾರಿ ಮದ್ವೆ ಆಗೋದು? ಮದ್ವೆ ಎಂತ ಮದ್ವೆ ಐತೀನಿ ಐತೀನಿ ಅಂತ ಆಯ್ತೇ ಇದಾರ ಅಂದನಂತೆ.
ನನಗೂ ಇಷ್ಟ ಕ್ಯಾರೆಟ್ ಹಲ್ವದಲ್ಲಿ ಐಸ್ ಕ್ರೀಮ್ ತಿನ್ನೋದು. ನಿನ್ಗೊಂದು ನೀನು ಡಿಫ್ರೆಂಟ್ ಅಲ್ವಾ ನೀನು? ಹಾಗೆ ಅಂದುವೆ ಕೇರ್ನಗರದಿಂದ ಮೈಸೂರಿಗೆ ಹೋಗೋ ರೋಡಲ್ಲಿ ಇದು ಬಂದು ರಾಮನಹಳ್ಳಿ. ಇಲ್ಲಿ ಫ್ರೆಶ್ ಸೊಪ್ಪು ತರಕಾರಿ ಎಲ್ಲ ಇಟ್ಟಿರ್ತಾರೆ. ಎಲ್ಲೂ ಸಿಗದೇ ಇರೋ ತರಕಾರಿ ಸೊಪ್ಪುಗಳೆಲ್ಲ ಇಲ್ಲಿ ಇಟ್ಟಿರ್ತಾರೆ. ನಾಟಿ ಸೊಪ್ಪು ನಾಟಿ ತರಕಾರಿ ಎಲ್ಲ. ಹೋಗ್ಬೇಕು. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸ್ಟಾರ್ಟಿಂಗೇನೆ ನಮ್ಮ ಪಿಂಕು ತುಂಬ ಸೌಂಡ್ ಮಾಡ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ಮೊನ್ನೆ ನಮ್ಮ ಮನೆಯಲ್ಲಿ ಶನಿದೇವ್ರ ಕತೆ ಮಾಡಿಸೋದಕ್ಕೆ ಅಂತ ಹೇಳಿ ಹೊರಗಡೆ ಟೇಬಲು ಚೇರು ಎಲ್ಲ ಹಾಕ್ಸ ಹಾಕ್ಸಿದ್ವಲ್ಲ ಶಾಮಿಯಾನ ಎಲ್ಲ, ಅದನ್ನು ಇವಾಗ ತೊಗೋತಾ ಇದ್ದಾರೆ. ಯಾರೋ ಹೊಸಬ್ರು ಬಂದವರಲ್ವ, ಹಾಗಾಗಿ ಅವರನ್ನು ನೋಡಿದಾಗ ನಮ್ಮ ಪಿಂಕು ಸ್ವಲ್ಪ ಜಾಸ್ತಿನೇ ಗಲಾಟೆ ಮಾಡ್ತಾನೆ, ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತಿನ ಒಂದು ವ್ಲಾಗ್ ಬಂದು ಫಂಕ್ಷನ್ ಇದೆ, ಫಂಕ್ಷನಿಗೆ ಹೊರಟಿದ್ದೀವಿ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ ಅಂದರೆ ನಾನು, ಅಕ್ಕ, ನನ್ನ ತಂಗಿ, ಮತ್ತು ಊರಿಂದ ಹಂಗೆ ನನ್ನ ದೊಡ್ಡ ಮಗ ಇದ್ದಾನೆ, ದೊಡ್ಡ ಮಗ ಮತ್ತು ಅಮ್ಮ ಅಪ್ಪನ ಕೂಡ ಪಿಕ್ ಮಾಡಬೇಕಾಗುತ್ತೆ. ಹಸ್ಬೆಂಡ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಮದುವೆಗೆ ಬರ್ತಾಯಿಲ್ಲ, ಅವರು ಅಂದುವೆ ಅಲ್ಲೇ ದೇವಸ್ಥಾನಕ್ಕೆ ಹೋಗೋದಿದೆ. ನನ್ನ ದೊಡ್ಡ ಮಗನ ಕರ್ಕೊಂಡು ಮನೆ ದೇವ್ರ ದೇವಸ್ಥಾನಕ್ಕೆ ಕಪ್ಟಿಗೆ. ಹಾಗಾಗಿ ಅವರು ಅಲ್ಲೇ ಹೋಗ್ತಿದ್ರಲ್ವ, ಕ್ಯಾರ್ನಗರದಲ್ಲಿ ಮದುವೆ ಇರೋದು. ಕಪ್ಟಿ ಬಂದು ಕ್ಯಾರ್ನಗರದ ರೋಡಲ್ಲೇ ಹೋಗ್ಬೇಕಲ್ವ, ಹಂಗಾಗಿ ಅಲ್ಲೇ ಡ್ರಾಪ್ ಮಾಡಿ ಹೋಗ್ತೀನಿ. ಫಂಕ್ಷನ್ ಎಲ್ಲ ಮುಗಿಸ್ಕೊಳ್ಳಿ, ಮತ್ತೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ಕಡೆ ಬರಬೇಕಾದ್ರೆ ನಿಮ್ಮನ್ನು ಪಿಕ್ ಮಾಡಿ ಬರ್ತೀನಿ ಅಂತ ಅಂದರು. ಸರಿ ಅಂತ ಇನ್ನೇನು ನಾವು ಡ್ರೈವ್ ಮಾಡ್ಕೊಂಡು ಹೋಗೋದಕ್ಕೂ ಹಿಂಸೆ ಆಗುತ್ತೆ, ಗಾಡಿನಲ್ಲಿ ಹೋಗ್ತಿದಾರಲ್ವ, ಡ್ರಾಪ್ ಮಾಡಿ ಹೋಗ್ತಾರಂತೆ ಬಿಡು ಅಂತ ಹೇಳಿ ಫಟಾಫಟ್ ಅಂತ ರೆಡಿ ಆಗ್ತಾಯಿದ್ದೀವಿ. ನಾನು ಬಂದು ಇದೊಂದು ಸ್ಯಾರಿನ ವೇರ್ ಮಾಡಿದ್ದೀನಿ. ಪಿಸ್ತಾ ಕಲರಲ್ಲಿದೆ ಸ್ಯಾರಿ, ಆಯಿತಾ, ಪಿಸ್ತಾ ಗ್ರೀನಲ್ಲಿದೆ. ಇದು ಬಂದು ಅಕ್ಕನ ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದಾಗ ತೊಗೊಂಡಿದ್ದಂಥ ಸ್ಯಾರಿ. ಒಂದು ನಿಮಿಷ ಬಂದೆ, ಸಾರಿ ಫಾರ್ ಡಿಸ್ಟರ್ಬೆನ್ಸ್. ಹಿಂಗೆ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಇವಾಗ ಮಾತಾಡೋಕ್ಕೂ ಟೈಮ್ ಇಲ್ಲ, ಟೈಮ್ ಆಗ್ಬಿಟ್ಟೈತೆ. ಅವ್ರದ್ದು ಸ್ನಾನ ಮುಗ್ದೋಯ್ತು. ಇನ್ನು ಅವರು ಬಟ್ಟೆ ಹಾಕೊಂಡು ರೆಡಿ ಆಗೋಷ್ಟರಲ್ಲಿ ನಾನು ಫಟಾಫಟ್ ಅಂತ ರೆಡಿ ಆಗಬೇಕು. ರೆಡಿ ಆಗಿಬಿಟ್ಟು ಸಿಗ್ತೀನಿ ಆಯಿತಾ. ಹಾಗೆ ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. SheelaRamesh vlog.
ಹಾಗೆ ನಂದು ಇವಾಗ ನೀಟಾಗಿ ಸ್ಯಾರಿ ವೇರಿಂಗು ಮತ್ತು ಫೇಸ್ ಮೇಕಪ್ ಎಲ್ಲ ಮುಗ್ದಿದೆ. ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ, ಏನೇ ಎಕ್ಸ್ಟ್ರಾ ಹಾಕಿಲ್ಲ. ಸ್ವಲ್ಪ ಕ್ರೀಮು ಪೌಡರ್ ಹಾಕ್ಕೊಂಡಿದ್ದೀನಿ, ಲಿಪ್ಸ್ಟಿಕ್ ಸ್ವಲ್ಪ ಡಾರ್ಕಾಗಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೀವೇನೇ ಮೇಕಪ್ ಮಾಡ್ಕೊಳ್ಳಿ, ಎಷ್ಟೇ ಮೇಕಪ್ ಮಾಡ್ಕೊಳ್ಳಿ, ನಮಗೆ ಫೈನಲ್ ಲುಕ್ ಕೊಡೋದು ಕಾಜಲು ಮತ್ತು ಲಿಪ್ಸ್ಟಿಕ್ಕು. ನನಗೆ ಕಾಜಲ್ ಅಷ್ಟು ಇಷ್ಟ ಆಗಲ್ಲ, ಲೈಕ್ ಆಗಲ್ಲ, ಹಂಗಾಗಿ ನಾನು ಕಾಜಲ್ ಯೂಸ್ ಮಾಡಲ್ಲ. ರೇರು ನಾನು ಕಾಜಲ್ ಯೂಸ್ ಮಾಡೋದು. ಹೆವಿ ಮೇಕಪ್ ಮಾಡಿದಾಗ ಮಾತ್ರ ಸ್ವಲ್ಪ ಕಾಜಲ್ ಯೂಸ್ ಮಾಡ್ತೀನಿ, ಇಲ್ಲ ಅಂತಂದರೆ ನಾರ್ಮಲ್ ಮೇಕಪ್ಗೆಲ್ಲ ಮಾಡಲ್ಲ. ಲಿಪ್ಸ್ಟಿಕ್ ಅಂತೂ ಆ್ಯಸ್ ಯೂಶ್ವಲ್ ನಾನು ಲಿಪ್ಸ್ಟಿಕ್ ಸ್ವಲ್ಪ ಡಾರ್ಕ್ ಕಲರ್ದೇ ತೊಗೋತೀನಿ. ಯಾಕೆ ಅಂತಂದರೆ ನಮಗೆ ಏನೇ ಮೇಕಪ್ ಮಾಡಿದರೂ ನಮಗೆ ಮೇನ್ ಲುಕ್ ಕೊಡೋದೇ ಲಿಪ್ಸ್ಟಿಕ್ ಆಗಿರುತ್ತೆ. ಹಂಗಾಗಿ ಲಿಪ್ಸ್ಟಿಕ್ನ ಹಾಕುವಾಗ ನೀವು ಸ್ವಲ್ಪ ಕಲರ್ ಡಾರ್ಕ್ ಇರೋದನ್ನೇ ಚೂಸ್ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣ್ತೀರ, ಒಳ್ಳೆ ಲುಕ್ನ ಕೂಡ ಕೊಡುತ್ತೆ. ರೆಡಿ? ಹೆಂಗೆ ಕಾಣಿಸ್ತಾ ಇದ್ದೀನಿ?
ಏನು?
ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ?
ಏನು ಚೆನ್ನಾಗಿ ಕಾಣ್ತಾ ಇದೆಯಾ ನೋಡಿ.
ಗೊಂಬೆ ಥರ. ಹಾಂ ಏನ್ರಿ ಹಾಕಿ, ನಾನು ಇನ್ನೂ ಕುಂಕುಮ ಹಾಕಿರೋ ದೇವ್ರ ಕೈ ಮುಗ್ದಿಲ್ಲ.
ಅಯ್ಯೋ, ಎಲ್ಲಿ
ತೆಗಿಯಕ್ಕೈತಲ್ಲ ಎಲ್ಲ ಬಿಟ್ಟು ಹೋದ,
ಎಲ್ಲ ತೆಗಿ ಬರ್ತದೆ.
ಬಿಡು ಹೋದ. ಅದು ಪ್ರೆಸ್ ಮಾಡು,
ಪ್ರೆಸ್ ಆಗೋಯ್ತು ಒಳಿಕೆ.
ತೆಗಿ, ಪ್ರೆಸ್ ಮಾಡು ಬರ್ತದೆ.
ಕೇಳಿ ಕೇಳಿ.
ಹ್ಞೂ ಹಂಗೆ ಪ್ರೆಸ್ ಮಾಡು ಬರ್ತದೆ ಜೋರಾಗಿ.
ಆ ಕಡೆನೇ ಬರೋದ ನಡಿ,
ಹ್ಞೂ ಬಿಡು ಬಿಡು, ಈಗ ಅಲ್ಲಿ ಮತ್ತೆ ಬಿಡು.
ಆ ಕಡೆನೇ ಬರೋದ ನಡಿ.
ಮುಕ್ಕಿ ಕಣ್ರಿ,
ಒಂಚೂರು ಆಯಿಲ್ ಗೀಯಲ್ ಹಾಕ್ಸಿ.
ಲಾಕ್ ಮಾಡೋದ.
ಸ್ಟಕ್ ಆಗಿದ್ದದಂತಲ್ರಿ, ನೋಡ್ಕೊಳಕಿಲ್ಲ ನೀವು. ಆ
ಗೊತ್ತಾಗಲ್ಲ.
ಏನ್ ಒಳ್ಳೆ ಅಯ್ಯೋ ಅಪ್ಪ ಮುಕ್ಕಿ
ಲಾಕ್ ಮಾಡೋದು.
ನಾವೇ ಹಾಕೊಳಕ್ಕಾಗ್ತದ. ನಿಮ್ಮ ಮೇಲೆ ಕೊಡ್ತಾರೆ ಕೆಳ.
ಲಾಕಂತ ಮಾಡಪ್ಪಲ್ಲ.
ಮೊದಲೇ ನನ್ನ ಕೈ ನೋವು, ಎರಡು ಕೈ ಹಿಂಗೆ ತೆಗಿ ಯಾಕೆ
ಏನು ಹೂವನೇ ಕಾಣಿಸ್ತಿಲ್ಲ, ಕಾಣಿಸ್ತು ಈ ಕಡೆ.
ಅಪ್ಪ ಅಮ್ಮನು ಹತ್ಕೊಂಡ್ರು, ನನ್ನ ದೊಡ್ಡ ಮಗನೂ ಹತ್ಕೊಂಡ್ರು. ಈಗ ಮದ್ವೆಗೆ ಹೋಗಿ ಇಳ್ಕೊಳ್ಳೋದಷ್ಟೇ ಬಾಕಿ.
ಮಳೆ ನೀರು ನೀರು ಮಳೆ ನೀರು ತುಂಬಿಲ್ಲ, ಹೊಳೆ ನೀರು ತುಂಬ್ತಾ ಇರ್ತಾರೆ.
ಬಿಟ್ಟಿದಾರ.
ಅಲ್ಲಲ್ಲ ಅಲ್ಲಲ್ಲಿ ಹತ್ರ ಅಲ್ವಾ, ಹೋಯ್ತಾ ಇರ್ತಾರೆ ತಾತ ಕೆರೆ ಕೆರೆಗೆ.
ನಮ್ಮೂರ ಕೆರೆ, ಕೆರೆ ನೀರು ತುಂಬ್ಕೊಬಿಟ್ಟಿದೆ ಮಳೆ ಬಂದಿರೋ ಕಾರಣ. ಅಯ್ಯಯ್ಯೋ, ಓ ರೋಡ್ ನೋಡಪ್ಪ ಹೆಂಗಾಗದೆ.
ಇದೇನಿದು ಇಟ್ಕೆ ಫ್ಯಾಕ್ಟ್ರಿ ಧೂಳು ಇದ್ಯಾಕೆ ಸುಟ್ಟಿದಾರು?
ನಿಮ್ ದಿಲೀಪಯ್ಯ ನೋಡು, ನಿಮ್ ದಿಲೀಪಯ್ಯ.
ಲಾರಿ ಬರ್ತಾವೆಲ್ಲ.
ಅದಕ್ಕೆ ಇಟ್ಕೆ ಫ್ಯಾಕ್ಟ್ರಿ ಬೂದಿನ ಸುರ್ಕೊಂಡಾರ ಮನ್ಸರಿಗೆಲ್ಲ ತುಂಬ್ಕಲಿ ಅಂತ.
ಇದೆಲ್ಲ ಇದು ಇಟ್ಟಿಗೆ ಚೂರು ಸೇರ್ಕೊಂಡಿರೋದು
ಹಾ, ಯಶೋದಾಂಟಿಯಾ ಹಸ ಮೇಯಿಸ್ತಾ ಇರೋದು ಅಲ್ವಾ? ಆ
ಕಾಣ್ತಾ ಇಲ್ಲ. ಕುಟ್ಟಿ ಕುಟ್ಟಿ ಇರ್ಬೇಕು, ಶುಂಠಿ ದನ ಮೇಯಿಸ್ತಾ ಇರೋದು ಅಲ್ಲಿ ಆ ಕಡೆ ಅಮ್ಮ
ಏ ಯಶೋ ಇಲ್ಲಿ ಹಸ ಮೇಯಿಸ್ತಾ ಇರೋದು ಯಶೋದಂಟಿ, ನಮ್ಮ ಅಣ್ಣನ ಹೆಂಡತಿ.
ದನ ಮೇಯಿಸ್ತವ್ರೆ.
ಆಂಟಿ ಆಯ್, ಊಟ ಆಯ್ತಾ? ಈಗ ಮದ್ವೆಗೆ ಹೋಯ್ತಾ ಇದೀವಿ. ಓ ಕೇರ್ನಗರ ಹಸ ಮೇಯಿಸ್ತವ್ರೆ ನೋಡಿ ಬಂದು.
ಬಿಸಿಲು ಎಲ್ಲ ಸರಿಯಾಗೇ ಇರೋರು, ಆರೋಗ್ಯನೂ ಸರಿಯಾಗಿರೋದು.
ಅದೇ
ಮನೇಲಿ
ಹಂಗೆ ಅಮ್ಮ.
ಏನ ಏನ್ರಿ
ರಸ ತಗೊಂಡು
ಜೋರಾಗಿ ಹೇಳಿ.
ರಸ ತಂದ್ಬಿಟ್ಟು ಹಂಗೆ ಮೇಯ್ಸೊಂದು ಬಿಡಬೇಕು.
ಸಾಲಿಗೆ ಯಾರ್ಗೆ?
ನಿಮಗೆ ನಿಮಗೆ ಫೋಟೋ ಫೋಟೋ ಹಿಡಿತಾ ಇದೆಯಲ್ಲ ಅದಕ್ಕೆ.
ನನ್ಗೆ? ಓ ಹೊಸಬಾ ತಕೊಳ್ಬೇಕಾಗಿತ್ತ ಮೇಸ್ಕಂದಿರು ಅಂತ. ಅದ್ ನನ್ಗೆ ಹೊಸ ತಕೊಟ್ಟು ತೀರಿಸ್ಬೇಕಾಗಿತ್ತಂತೆ. ಆಗ ಫೋಟೋ ತಕೊಂಡ್ ನಿಂತ್ಕೊಳ್ಳೋದು ತಪ್ಪೋಗದಂತೆ.
ನಿಜ ಅದು. ಈಗ್ಲೂ ತಗ್ಸ್ಕೊ, ಗುಡಿ ಗುಡಿ ಕಿತ್ಕೊ ಹೋಗುವೆ.
ಹಾ ಏನ್ರಿ ತಗೋತೀರಾ?
ಹ್ಞೂ, ಮೇಯಿಸ್ತಿದ್ರೆ ನಾಳೆಗೆ ತಗೊಂಡು ಇಲ್ಲೇ ಮೇಯ್ಸಂಗಿರಿ ಹೇಳು.
ಎಲ್ಲಿ ತಗೊಡಿ ತಗಿ, ಮೇಯ್ಸ್ಕೊಂಡ್ ಇರ್ತೀನಿ, ತೋಟ ಕೊಡ್ಕ ಹೋಗಿ. ಇಲ್ಲಿ ನೋಡಿ ಇಲ್ಲಿ ಎಲ್ಲ.
ಹಾಂ.
ಆ
ವಿಡಿಯೋ ಮಾಡ್ಕೊಂಡು
ಯಾರಪ್ಪ
ನಿರಂಜನ್
ಎಲ್ಲ ಕತ್ತೆದ್ದು?
ಬೇಗ ಬನ್ನಿ, ಬೇಗ ಬನ್ನಿ, ಬಾಯ್. ಆನ್ the way ದೇವಸ್ಥಾನಕ್ಕೆ ಹೋಗೋ ರೋಡಲ್ಲೇ ಚೌಟ್ರಿ ಇರೋದು ಬಿಟ್ಟು ಈಗ ಅಪ್ಪ ಮಗ ದೇವಸ್ಥಾನಕ್ಕೆ ಹೋದ್ರು, ನಾವು ಚೌಟ್ರಿ ಹತ್ರ ಬಂದ್ವಿ. ಮತ್ತೆ ಫಂಕ್ಷನ್. ಹಾ, ಇವಾಗ ಬಂದ್ವಿ.
ಹೋಯ್ತಾ ಇದ್ದೀರಾ ಅಲ್ಲೇ?
ಮೊನ್ನೆ ನಮ್ಮ ದೊಡಮ್ಮ, ನಮ್ಮ ಅಕ್ಕವ್ರ ಅಕ್ಕ, ನಮ್ಮ ಅಮ್ಮವ್ರ ಅಕ್ಕ, ಇವ್ರ ಅಕ್ಕ, ಇವರು ನಮ್ಮ ಅಕ್ಕ, ಆ ದೊಡಮ್ಮನ ಮಗಳು, ಅವನು ಆ ಅಕ್ಕನ ಇವ ನಮ್ಮ ಅಕ್ಕನ ಮಗ,
ಯಾರು ಕೇಳ್ಕೊತಾರ ಅವನು?
ಇವನು ನಮ್ಮ ದೊಡ್ಡಮ್ಮನ ಮಗನ ಮಗ, ನಮ್ಮ ಅಕ್ಕನ ಮಗ ಪ್ರಭು, ಅವರು ನಮ್ಮ ದೊಡ್ಡಪ್ಪ. ಆ ಕಡೆ ಮಾತಾಡೋದ್ರಲ್ಲಿ ಬ್ಯುಸಿಯಾಗೋರು. ಅಪ್ಪ ಇಲ್ಲಮ್ಮ ಹೊರಟ.
ಸರಿ ಹೋಗಿ ನಾವು ಹೊರಡ್ತೀವಿ. ಹ್ಮ್ ಇದು ಸೊಪ್ಪು ಗ್ರೇಡ್ ಮಾಡೋರು ಬಂದವ್ರೆ, ಅವ್ರಿಗೆ ಊಟಕ್ಕೆ ಆ?
ಓ ನಮ್ಮೂರೈನವರು ಬಾವು, ನಮ್ಮೂರೈನವರು, ನಾವ್ ಕುತ್ಕೋಗಳಿ ಐನೋರು.
ಹ್ಮ್ ಬಂದ್ರಲ್ಲ ನಿನ್ನೆ. ಗಂಡನ ಕಡೆಯಿಂದ ಬಂದಿರ ಏನೋ ಗಂಡನ ಹ್ಮ್ ಹೋಗ್ ಅಲ್ಲೇ ಹೋಯ್ತಾ ಇದ್ದೀರವ?
ವಾ, ಹುಡ್ಗ ಹುಡ್ಗಿ ಸೂರ್ಯ ನಮಸ್ಕಾರ, ಸೂರ್ಯ ತೋರ್ಸಕ್ಕೆ ನಕ್ಷತ್ರ ತೋರ್ಸಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಅವ್ರೆ.
ಸರಿ ಬರ್ತೀವಿ ಬರ್ತೀವಿ. ಸ್ಕೂಟ್ರಲ್ಲಿ ಬಂದಿದ್ದೀರಾ? ನಾವು ದಾರಿ ಹತ್ತು ಗಂಟೆಗೆ ಬಂದ ಬಂದ ಹೋಯ್.
ಹೋಯ್ತಾ ಇದ್ದೀರಾ? ಸರಿ ಅಕ್ಕ.
ಹಾ, ಚೆನ್ನಾಗಿದ್ದೀರಾ? ಅಕ್ಕ ಬಂದಿದ್ದದ?
ಅಮ್ಮ ಶಾಲಿ ಎಲ್ಲ ಈ ಕಡೆ ಒಂದು ಪೋಸ್ ಕೊಡಿ.
ಕರ್ಕೊ ಬಂದಿಲ್ಲ.
ಹ್ಮ್.
ಕ್ಯಾರೆಟ್ ಅಲ್ವಾ ಐಸ್ ಕ್ರೀಮ್? ಐಸ್ ಕ್ರೀಮ್ ಸ್ವಲ್ಪ ಸ್ವಲ್ಪನೇ ಹಾಕೋರೆ ಅಲ್ವಾ?
ಜಾಮೂನ್ ವಿತ್ ಐಸ್ ಕ್ರೀಮ್ ಇದೆ.
ಏನ
ಜಾಮೂನ್ ವಿತ್ ಐಸ್ ಕ್ರೀಮ್.
ಇವಾಗ ಮಾಡಕ್ಕೆ ಹೇಳದ? ತಿನ್ನು, ಟೇಸ್ಟ್ ಹೇಳು ಅಲ್ವಾ ಹೆಂಗಿದ್ದದು ಅಂತ.
ನಂಗೆ ಜಾಮೂನ್ ಕ್ಯಾರೆಟ್ ಹಲ್ವಾ.
ಕ್ಯಾರೆಟ್ ಅಲ್ವಾ ಕಾಂಬಿನೇಷನ್. ನಮ್ಮ ಅಮ್ಮನ ಅಕ್ಕ ತಂಗಿರೆಲ್ಲರೂ ನಿಂತವ್ರೆ. ಅಂದರೆ ಅವರ ದೊಡ್ಡಪ್ಪ ಚಿಕ್ಕಪ್ಪತಿರ್ ಮಕ್ಳುಗಳು.
ನಾವು ಹೋಗೋದೇ
ನಮ್ಮ ಅಮ್ಮನ ಕಡೆ ಮದುವೆ ಆಗಿರೋದ್ರಿಂದ ಅವ್ರ ದೊಡ್ಡಪ್ಪ ಚಿಕ್ಕಪ್ಪತಿರ್ ಮಕ್ಳುಗಳೆಲ್ಲರೂ ಸಿಕ್ಕವ್ರೆ. ನಮ್ಮ ಅಮ್ಮನ ಅಕ್ಕ ತಂಗಿ.
ಇವ್ರ ಗಂಡ ಕಬ್ಬಿಗೆ ಹೋಯ್ತಿದ್ರು, ಇಲ್ಲೇ ಎಷ್ಟು ಹಿಂಗೆ ಹೋದ್ರು.
ಹೊರಟ್ರ ಆಂಟಿ ಅಲ್ಲಿ?
ಹಾಂ, ಹೊರಟು ಅಕ್ಕನಲ್ಲಿ ಟ್ರೈನ್ ತಕೊಟ್ಬಿಟ್ಟು ನಾನು ಒಂದು ಗಂಟೆ ಬಸ್ ಅದೇ.
ಚೇರ್ ಹಾಕೊಳ್ಳಿ, ಸಮಾಧಾನ ಕೂತ್ಕೊತೀವಿ. ಇತ್ತಾಗ ಹೇಳ್ಕೊಟ್ರು.
ಹ್ಮ್
ಚೆನ್ನಾಗಿ ನನ್ಗಿಷ್ಟ ಕ್ಯಾರೆಟ್ ಹಲ್ವಾ.
ನನಗೂ ಇಷ್ಟ ಕ್ಯಾರೆಟ್ ಹಲ್ವದಲ್ಲಿ ಐಸ್ ಕ್ರೀಮ್ ತಿನ್ನೋದು. ನಿನ್ಗೊಂದು ನೀನು ಡಿಫ್ರೆಂಟ್ ಅಲ್ವಾ ನೀನು?
ನಂಗಿಷ್ಟ.
<laughs> ಆ ಯಾರು? ನಾನೇನು ಮಾಡೋಣ?
ಅವಳು ಮಾಡ್ಲು ಕೊಡಿ.
ಐ ಏನು ಮಾಡ್ನೆ?
ಮಗು ಅಪ್ಪನೂ ಅದೇ ಕಣ್ರಿ.
ಸಾರಾ ಮಹೇಶ್ ಅವ್ರು ಬಂದಿದ್ದಾರಂತೆ,
ಮಾವನು ಇದ್ದದೇನು.
ಅವ್ರನ್ನ welcome ಮಾಡ್ತಾ ಇದ್ದಾರೆ ಈಗ. ನಮ್ಮ ಡ್ಯಾಡಿ, ನಮ್ಮ ಮಾವ ಎಲ್ಲರೂ ಅಷ್ಟೆ.
ನೋಡು,
ನನಗೇನು ವಿ ಐ ಪಿಗಳು ಬಂದರು ಅಂತ ಅಂದರೆ ಅಷ್ಟೆಲ್ಲ ಇಂಟ್ರೆಸ್ಟ್ ಇಲ್ಲ, ಆದರೂ ಪರವಾಗಿಲ್ಲ, ಒಂಚೂರು ಕ್ಲಿಪ್ಪಿಂಗ್ ಇಟ್ಕೊಂಡೆ ಅಷ್ಟೆ.
ಮಾವನ ಜೊತೆ ಚೆನ್ನಾಗಿ ಕ್ಲೋಸ್ ಆಗಿರೋರು ಹೋಗಿದ್ರು.
ಹಾಂ ಹೋಗ್ಲಿ ಬಿಡು.
ಮಾವನ ಜೊತೆ
ಅಯ್ ನಾನು ಯಾಕೆ ಅವ್ರ ಹಿಂದ್ಗಡೆ ಹೋಗೋಣ ಅದಕ್ಕೆ?
ಖಾಲಿ ಎಲ್ಲಿ ಮಡಿಕವ ಇದೆ ಪ್ಯಾಂಟ್.
ಇಲ್ಲೇ ಚೇರ್ ಮೇಲೆ ಇಡು. ನನಗೆ ಅಕ್ಕಂಗೆ ಇಷ್ಟ ಆಗುತ್ತೆ ಕ್ಯಾರೆಟ್ ಹಲ್ವಾ ವಿತ್ ಐಸ್ ಕ್ರೀಮು ಕಾಂಬಿನೇಷನು. ನನ್ನ ತಂಗಿಗೆ ಜಾಮೂನ್ ಜೊತೆ ಇಷ್ಟ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರ ಅಭಿರುಚಿ ಒಂದೊಂದು ಥರ ಅಲ್ವಾಕ್ಕ? ಹಾಂ ಅಲ್ವಾ?
ಕ್ಯಾರೆಟ್ ಹಲ್ವಾ
ಮತ್ತು ice cream
combination ಸಖತ್ತಾಗಿದೆ.
super. ಹೇಳಿ, ನನಗೆ ಜಾಮೂನು ಐಸ್ ಕ್ರೀಮ್ ಅಂದರೆ ಇಷ್ಟ, ಆದರೆ ಹೇಳ್ಕೊಡ್ತಾ ಇಲ್ಲ ನಾನು. ಅಡ್ಜಸ್ಟ್ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೋತಾ ಇದ್ದೀನಿ ಏನು ಅಲ್ವಾ?
ಅವಳ ಒಂದು ಒಪಿನಿಯನ್ನು ಕೂಡ ನಾನೇ ಶೇರ್ ಮಾಡಿಬಿಟ್ಟೆ.
ಇಲ್ಲ ತಿನ್ನೋಣ ಬಿಡ ತಗೊಳ್ಳಲ್ವಾ?
ಐಸ್ ಕ್ರೀಮ್ ಇನ್ನೊಂದು ಸ್ವಲ್ಪ ಹಾಕ್ಬೇಕಾಗಿತ್ತು ಅಲ್ವಾ? ಐಸ್ ಕ್ರೀಮ್ ಸ್ವಲ್ಪ ಕಡಿಮೆ ಆಗ್ಬೋದು. ಗುರಾಯಿಸ್ತಾಳೆ ನನ್ನ ಚಾಂಡಾಳಿ ತಂಗಿ, ನನ್ನ ಚಾಂಡಾಳಿ ತಂಗಿ. ನಾನೇನು ಹೇಳಲಿಲ್ಲ, ನನ್ನ ಸ್ವೀಟ್ ತಂಗಿ ಅಂತ ಹೇಳ್ತಾ ಇದ್ದೀನಿ. ಆ ನಮ್ಮಮ್ಮ ನಮ್ಮಮ್ಮನ ಕಡೆ ಫಂಕ್ಷನ್ ಆಗಿರೋದ್ರಿಂದ, ನಮ್ಮಮ್ಮ ಅಂದರೆ ಅವ್ರು ನಮ್ಮಮ್ಮನ ಅಪ್ಪನ ಮನೆ ಕಡೆ ಫಂಕ್ಷನ್ ಆಗಿರೋದ್ರಿಂದ
ಎಂಡಳ್ದು ಹ್ಞೂ, ಕೊರೋನಾದಲ್ಲೇ ಆಗೋಯ್ತು ಇಬ್ರಿಗೂ.
ಯಾವ್ಯಾವ ಮೂಲೆಯಲ್ಲಿ ಯಾವ್ಯಾವ ದೊಡ್ಡಪ್ಪನ ಮಗಳು ಬಂದವ್ರೆ, ಚಿಕ್ಕಪ್ಪನ ಮಗಳು ಬಂದವ್ರೆ ಅಂತ ಅವ್ರನ್ನ ಹುಡಿಕೊಂಡು ಮಾತಾಡ್ಸ್ಕೊಂಡು
ಹಿರಿಯನ್ಗೆ ಒಂದ್ ಹೆಣ್ಣು ಅನ್ಕೊಂಡದೆ, ಕಿರಿಯನ್ಗೆ ಇನ್ನೂ ಇಲ್ಲ. ಎಷ್ಟು ವರ್ಷ ಆಯ್ತು? ಅವನ್ ಮದ್ವೆಗ್ ಮೂರ್ ವರ್ಷ ಆಯ್ತು. ಆಯ್ತಾ ಮಾಡಿ.
ಬರೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ, ನಮ್ಮ ಕೈಗೆ ಸಿಗ್ತಾಯಿಲ್ಲ.
ಇಲ್ಲೇ ಅವ್ರಿಬ್ರು. ಇಲ್ಲ, ಅವನು ಹಿರಿಯನು ಹೋಯ್ತಾ ಬರ್ತಾವನೆ ಹಲ್ಸಾಗೆ ಮಾಸ್ಟ್ರು. ಅವನು ಇಲ್ಲೇ ಅವನೇ.
ಹೆಣ್ಮಕ್ಳುಗಳಿಗೆ ಹಂಗೆ ಅಲ್ವಾ, ನಾವಾದರೂ ಅಷ್ಟೇ ಅಲ್ವಾ? ನಾವು ಅಪ್ಪನ ಮನೆಗೆ ಹೋದರೆ ಹೆಂಗೆ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪತಿರ ಜೊತೆ ಎಲ್ಲ ಮಾತಾಡ್ಕೊಂಡು ಮಕ್ಳ ಜೊತೆ ಎಲ್ಲ ಬರ್ತೀವಿ ಹಂಗೆ.
ಕಿರಿಯನು ಅವನ್ ನೆಂಟ್ರು ಇಂಜಿನಿಯರು, ಮೈಸೂರಿಂದ ಆಚೆ ಮಾವನಹಳ್ಳಿ. ಅವನ್ ಮದ್ವಾದ ಅವನಿಗೂ ಮೈಸೂರೇ ಅಲ್ವಾ? ಮದ್ವಾದ ಆರೇ ತಿಂಗಳು ಮನೆ ಮಾಡ್ಕೊಂಡು ಕರ್ಕೊಂಡೋದ ಮೈಸೂರಲ್ಲಿ.
ಹೋಗ್ಲಿ ಬಿಡು.
ಒಬ್ರು ಅವರೇ ಇಲ್ಲಯ್ಯ,
ಹ್ಞೂ, ಅವನು ಹೋಯ್ತಾ ಬರ್ತಾವನೆ ಹನ್ಸೋಗೆ ಮಾಸ್ಟ್ರು ಮನೆ ಮಾಡ್ತಾನೆ ಐತೆ.
ಇಬ್ರು ಮನೇಲೆ ಅವ್ರೆ.
ಅವನು ಈಗ ಒಂದ್ ಹೆಣ್ಣು ಪಾಪ ಆಗದೆ ಆರು ತಿಂಗಳಾಗದೆ ಅಣ್ಣ ಹಬ್ಬಕ್ಕೆಲ್ಲ ಬಂದಿದ್ರು ಹೋದ್ರು.
ನಮ್ಮ ದೊಡ್ಡವ ಅವ್ರು ಮಾತ್ರ ಮೊದಲು ತೋರಿಸಿದ್ನಲ್ಲ, ಅವ್ರು ಮಾತ್ರ ನಮ್ಮಮ್ಮನ ಸ್ವಂತ, ನಮ್ಮ ಅಮ್ಮನ ಜೊತೆಲೇ ಹುಟ್ಟಿರೋದು. ನಮ್ಮ ಅಮ್ಮನ ಜೊತೆ ಐದು ಜನ ಅಕ್ಕ ತಂಗಿರು, ಇಬ್ಬರು ಅಣ್ಣಂದ್ರು.
ಆಪರೇಷನ್ ಆಯ್ತು. ಹ್ಞೂ, ಇವ್ ಕಿರಿಯೊಳಗೆ ಇಲ್ಲ ಇನ್ನು.
ಹೋಗಿ ಇನ್ನೊಂದು ಎತ್ಕೊಳ್ಳೋದು ಎತ್ಕೊಳ್ತೀನಿ ನೋಡು, ಹಿಂಗೆ ಕೂತಿದ್ರು ಇಲ್ಲೇ.
ಏನು ಬೇಡ, ಬೇಡ ಬೇಡ ಬೇಡ, ಸಾಕು ಸಾಕು.
ಅವಳು ಐಸ್ ಕ್ರೀಮ್ ಸ್ವೀಟ್ ತಿನ್ನಲ್ವಾ, ಅವಳು ತಿಂದಾಕ್ತಾಳೆ.
ಹಾ,
ಹೊಟ್ಟೆ ತುಂಬಿದ್ರು
ನನ್ಗೆ ಹಾಕ್ಬೇಡ.
ದೊಡಮ್ನು ಅಲ್ವಾ, ದೊಡಮ್ಮಂದು ರಸ್ಮಲೈ ನಾನೇ ತಿಂದೆ.
ಏನಿಲ್ವಾ ವರ್ಣ ಅಂತ.
ಹೊಟ್ಟೆ ತುಂಬಿದ್ರು ತಿನ್ಕತಾಳೆ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನಮ್ಮ ಹತ್ರ ಬರೋದು ಇಲ್ಲ.
ಅವರೆಲ್ಲ ಚಿಕ್ಕಪ್ಪ ಸೊಸೆರು
ಹ್ಞೂ
ಕಾಯಿ ತಗೊಳಿಕ ನೀವು
ನಾದ್ನೀರು
ಹಾಂ,
ಇಲ್ಲೆಯ
ಇಲ್ಲಿ ದೊಡ್ಡ ಮುಂದೆ
ಗೊತ್ತಾ ಇಲ್ವಾ? ಅಲ್ಲಿ
ಬೀಡ ಎತ್ಕೊಂಡು ಬೀಡ ತಿನ್ನಲ್ವಾ?
ಅಯ್ಯೋ ಹೊರಡ್ಬೇಕಾದ್ರೆ ಇಸ್ಕೋದ್ರಾಯ್ತು ಬಿಡು. ಓ
ಬೀಡ ತಿನ್ನಲ್ವಾ?
ಇಸ್ಕೊಬ ಹಂಗೇನೆ.
ಕೃಷ್ಣ
ಆ ಕಡೆ ತಾಂಬೂಲ, ಅಲ್ಲಿ ಐಸ್ ಕ್ರೀಮ್ ಕೊಡ್ತಿದ್ದಾರೆ ಅಂಡ್ ಅಲ್ಲಿ ತಾಂಬೂಲ ಕೊಡ್ತಿದ್ದಾರೆ, ಮತ್ತೆ ಈ ಕಡೆ ಬಂದ್ರೆ ಬೀಡ ಕೊಡ್ತಿದ್ದಾರೆ.
ಬರುವ ಬಾ, ಈಗ ಬಂದಿರಲ್ಲ.
ಅಕ್ಕ ಇಸ್ಕೊಡು ನಮಗೂ ಒಂದೊಂದು. Thank you. Beeda sweet ಹಾಕ್ಬೇಕಿತ್ತು, sweet ಇಲ್ಲ. ಟೆಲ್ಲು ಶಾಲಿನಿ ವಡಿ
ಏನು ತೆಲ್ಲಿಲ್ಲ, ಏನು ತೆಲ್ಲಂಗಿಲ್ಲ.
ಇಸ್ಕಮ್ಮ ಮಾತಾಡ್ಸ್ಕೊ ಬರೋಗಿ. ಅಲ್ಲಿ ಅವ್ರ ಚಿಕ್ಕಪ್ಪನ ಮಾತಾಡ್ಸೋಕೆ ಹೋಗ್ತಾ ಇದ್ದಾರೆ, ನಮ್ಮ ಅಮ್ಮನ ಚಿಕ್ಕಪ್ಪ ಅವರು. ಈಗ ಮದುವೆ ಮಾಡ್ತಾ ಇದ್ದಾರಲ್ಲ ಅವರಪ್ಪ, ಅಂದರೆ ಹುಡುಗಿಯವ್ರ ತಾತ.
ಇವಾಗ ಗೊತ್ತಾ ಏನೋ ಮುಕ್ಕಾಲು ಗಂಟೆ ಆಗಿರ್ಬೇಕು.
ಬರೀ ಕಲ್ಲು ದೊಡವ. ಏ ಬನ್ನಿ, ಚೆನ್ನಾಗಿದ್ದೀರಾ ಆಂಟಿ?
ಹ್ಮ್, ಚೆನ್ನಾಗಿದೆ.
ಹಾಗೆ ಮದುವೆಗೆ ಬಂದಮೇಲೆ ಫೈನಲ್ ಟಚ್ಚು ಅಂತಾರಲ್ಲ, ಆ ರೀತಿನಲ್ಲಿ ಫೋಟೋ ತೆಗೆಸ್ಕೊಳ್ದೆ ಹೋಗೋಕ್ಕಾಗುತ್ತಾ? ಫೈನಲಿ ಊಟ ಎಲ್ಲ ಮುಗಿಸಿ ಐಸ್ ಕ್ರೀಮ್ ತಿಂದು ಮತ್ತು ಬೀಡ ಎಲ್ಲ ತಿಂದು ಇವಾಗ ಹಸ್ಬೆಂಡ್ ಫೋನ್ ಮಾಡಿದ್ರು, ಅಂದು ವೇನಲ್ಲಿದ್ದೀನಿ ಹೊರಗಡೆ ಬರ್ತೀರಾ ಅಂತ. ಇನ್ನೇನು ಆಯ್ತಲ್ಲ, ಎಲ್ಲರ ಜೊತೆ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಹೋಗಿ ಫೋಟೋ ತೆಗೆಸ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಬಂದು ಫೋಟೋನ ತೆಗೆಸ್ಕೊಂಡ್ವಿ. ಹುಡುಗ ಹುಡುಗಿ ಜೋಡಿ ತುಂಬ ಚೆನ್ನಾಗಿತ್ತು, ಸ್ಟೇಜ್ ಮೇಲೆ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಕೂಡ. ಅದಾದಮೇಲೆ ಇವರೇ ನೋಡಿ ನಮ್ಮ ಮಾವ, ನಮ್ಮ ಅಮ್ಮನ ಅಣ್ಣ, ನಮ್ಮಮ್ಮ ಕೊನೆ ಮಗಳು ಇವ್ರ ಮನೆಗೆ. ನಮ್ಮ ಮಾವನು ಮತ್ತು ಅಪ್ಪನೂ ಮಾತಾಡ್ತಾ ಕೂತಿದ್ದಾರೆ. ಹಾಗೆ ಅಂದುವೆ ಕೇರ್ ನಗರದಿಂದ ಮೈಸೂರಿಗೆ ಹೋಗೋ ರೋಡಲ್ಲಿ ಇದು ಬಂದು ರಾಮನಹಳ್ಳಿ. ಇಲ್ಲಿ ಫ್ರೆಶ್ ಸೊಪ್ಪು ತರಕಾರಿ ಎಲ್ಲ ಇಟ್ಟಿರ್ತಾರೆ. ಎಲ್ಲೂ ಸಿಗದೆ ಇರೋ ತರಕಾರಿ ಸೊಪ್ಪುಗಳೆಲ್ಲ ಇಲ್ಲಿ ಇಟ್ಟಿರ್ತಾರೆ. ನಾಟಿ ಸೊಪ್ಪು ನಾಟಿ ತರಕಾರಿ ಎಲ್ಲ. ಹೋಗ್ಬೇಕಾದ್ರೆ ತೊಗರಿಕಾಯಿ ಮಾರ್ತಾ ಇದ್ರು, ತೊಗರಿಕಾಯಿ ತಗೊಳ್ಳೋಣ ಅಂತ ಹೇಳಿ ನಿಲ್ಲಿಸಿ ಬಂದಿರೋದು. ನೋಡಿ ಚೆನ್ನಾಗವೆ. ಎಷ್ಟಂತೆ ಕೆ ಜಿ?
ಎಪ್ಪತ್ತು.
ಎಪ್ಪತ್ತು.
ಇದೇನ್ ಕಡಿಮೆ ಮಾಡ್ಕೊಳ್ಳಲ್ವಾ ಇದನ್ನ? ಹಿಂಗೆ ಹೇಳಿದ್ರಲ್ಲ.
ಬೀನ್ಸ್
ಎಪ್ಪತ್ತು ರೂಪಾಯಿ ಮಾಡ್ಕೊ ಕೊಡಿ.
ಸಾಕ ಒಂದು ಕೆಜಿ ಸಾಕಾ?
ನಿಂಗೊಂದು ಕೆ ಜಿನಾ?
ನಂಗೆ ಅರ್ಧ ಕೊಡಿ ಸಾಕು.
ನಿನ್ಗೊಂದು ಕೆ ಜಿನಾ?
ಹಾಂ, ನಂಗೆ ಒಂದು ಕೆ ಜಿ.
ಅವಳಿಗೊಂದು ಕೆ ಜಿ.
ಇವೆಷ್ಟಂತೆ ಬೀನ್ಸು? ಬೀನ್ಸ್ಗಳು
ಎಂಬತ್ತಕ್ಕೆ ಕೊಡ್ತೀನಿ ಅಂತವ್ರೆ, ಎಪ್ಪತ್ತಕ್ಕೆ ಕೊಡಿ ಅಂತವ್ನಿ.
ಮೇಡಮ್ ಇಲ್ಲೇ ಬೆಳೆದ ತಗೊಳ್ಳಿ, ಲೋಕಲ್ ಅದು.
ಅಣ್ಣ, ನಾವು ಇಲ್ಲಿ ಇರ ಕಣ, ಎಮ್ಮೆ ಕೊಪ್ಲರು.
ಯಾರ ಮನೆಯವರು?
ದಸರಥಗೌಡ್ರ ಮಕ್ಕಳು. ಅಲ್ಲೇ ಕೂತವ್ರ ದಸರಥಗೌಡ್ರು.
ಎಷ್ಟನೇ ಮಗಳು ನೀನು?
ಹಿರಿಯವಳು
ನೀನ್ ಎಷ್ಟನೇ ಅವಳು ಹೇಳು?
ನಾನೇ ದೊಡ್ಡೋಳು.
ಹಿರಿಯವಳು
ನೀನೇ ದೊಡ್ಡವಳ?
ಹ್ಮ್.
ನಾನು ಎರಡನೇವಳು, ಅವಳು ಕೊನೆಯವಳು.
ಅದ್ಲ ಕಾ ವ್ಯಾನ್ ಒಳಗೆ ಕೂತವ್ರ, ಕೆಳಗೆ ಇಳ್ದು ಬಂದಿಲ್ಲ. ನಮ್ಮ ಅಮ್ಮ ನಮ್ಮ ಅಪ್ಪ ಇಬ್ರು
ವಾ,
ಅಲ್ಲಿ ಮುಂದೆ ವ್ಯಾನಲ್ಲಿ ಐತೆ.
ಅಲ್ಲೇ ಕೂತವ್ರ.
ನೀನ್ ಎಷ್ಟನೇ ಅವಳಮ್ಮ ನೀನು?
ನಾನು ಎರಡನೇವಳು, ಅವಳು ಕೊನೆಯವಳು, ಅವಳು ಕೊನೆಯವಳು ಅವಳು.
ನೀನ್ ಎರಡನೇ ಅವಳು, ಚಿಕ್ಕವಳು ಇವಳ. ಹಾ ಹಾ.
ನಾವೇನು ಫಾರಿನಿಂದ ಬಂದಿದ್ದಾವ?
ಗೋರಿಕಾಯಿಗೆ
ಏ, ಕೊಟ್ ಕಳ್ಸಿ ಆಮೇಲೆ ಕೊಟ್ ಕಳ್ಸು ಎಲ್ಲ ನಮ್ಮವ್ರೇ ಕಂತೆ.
ಗೋರಿಕಾಯಿಗೆ
ಗೋರಿ ಕಾಲು ಕೆಜಿ ಇಪ್ಪತ್ತು ಗೋರಿಕಾ.
ಕೈಲಿ ಹಾಕು, ಎರಡು ಕೆ ಜಿ ಹಾಕು. ಎಲ್ಲ ನಮ್ಮ ಅಕ್ಕ ತಂಗಿ ಅಣ್ಣದಿರ ಮಕ್ಳುಗಳಕ್ಕೆ ಕೊಡೆ ಎಲ್ಲರೂ ಅಂತ. ನಾವು ರಾಮಳ್ಳಿಯವರು ಸೋಮಣ್ಣ ಅಂತ ನಮ್ಮ ನಿಮ್ಮೂರಲ್ಲಿ ಮೆಂಬರ್ ಆಗಿದ್ದ, ನಾನು ಅದಕ್ಕೆ ಕೇಳಿದ್ದು. ಗೊತ್ತು, ನಿಮ್ಮ ಮದುವೆಗೂ ಬಂದಿದ್ದೀನಿ, ಇವಳ ಮದುವೆಗೂ ಬಂದಿದ್ದೀನಿ.
ಹೌದು.
ನಿಮ್ಮ ಮದುವೆ ಆಗಿರ್ಲಿಲ್ಲ, ಆಗೋಗಿತ್ತು ನಿಮ್ಮ ಮದುವೆ.
ಹಾಂ, ನನ್ನ ಮದುವೆಗೆ ಇಪ್ಪತ್ತು ವರ್ಷ ಆಯ್ತು.
ಹಾ,
ಹ್ಮ್ ಪರವಾಗಿಲ್ಲ ಆಂಟಿ, ಫ್ರೆಶ್ ಆಗಿದೆ.
ಆದ್ರೂ ಈಗ ನಮ್ಗೆ ಅವರು ನಮ್ಗೆ ಮೂವತ್ತೈದು ವರ್ಷ ಸ್ನೇಹ.
ಹಾಂ,
ಹಾ,
ಮಿರಣ.
ಸಾಕು ಕೊಡು ಅಷ್ಟೇ.
ಹಂಗ ಫ್ರೆಂಡ್ಸ್, ಹೊಸಿ ತರಕಾರಿ ಅದು
ತೊಗರಿಕಾಯಿ ಎಪ್ಪತ್ತ,
ಹಾಂ,
ಹೀರೆಕಾಯಿ, ಬೀನ್ಸ್ ಕಾಳು, ತೊಗರಿಕಾಯಿ, ಆಮೇಲೆ ಏನು ತಗೊಂಡ್ಲು ಟೊಮೆಟೊ ಮತ್ತು ಮೂಲಂಗಿ,
ತೊಗರಿಕಾಯಿ ಎಪ್ಪತ್ತು ರೂಪಾಯಿ ಕೆ ಜಿ.
ಗೆಡ್ಡೆಕೋಸು ಮೂಲಂಗಿ ಒಂದು ಐದು ಆರು
ಗೆಡ್ಡೆಕೋಸು, ಇದಿಷ್ಟು ತರಕಾರಿ ತಗೊಂಡು
ಚೆನ್ನಾಗವೆ ಮಾತ್ರ, ಎಲ್ಲ ಪದಾರ್ಥನೂ ಚೆನ್ನಾಗವೆ.
ಫ್ರೆಶ್ ಆಗ.
ಫ್ರೆಶ್ ಆಗವೆ.
ಅಲ್ಲಿಗಿಂತ ಇಲ್ಲಿ ಒಯ್ಯ ಒಳ್ಳೆ ಚೆನ್ನಾಗಿ ಹಾಕೊಡ್ತಾರೆ.
ಸೌತೆಕಾಯಿ ತಿಂತದೆ ನೋಡಿ,
ಪ್ರತಿ ವಾರ ವರ್ಷ ವರ್ಷ ಒಯ್ಯ ಚೆನ್ನಾಗಿ ಹಾಕೊಡ್ತಾರೆ ಹೆಚ್ಚು.
ಹೀರೆಕಾಯಿ ನೀನು ತಗೊಂಡ?
ಅವಳು ತಗೊಂಡ್ಲಿ ಹೀರೆಕಾಯ.
ಹೀರೆಕಾಯಿ ಚೆನ್ನಾಗವೆ ಎಳೆವು.
ನಡೀರಿ, ಈಗ ಸೌತೆಕಾಯಿ ತಿನ್ನಲ್ಲ, ಸಿಸಿ ತರಿಸ್ಕೊಂಡಿರ್ತಾನೆ.
ಉಜ್ಜು ಮೊದ್ಲ ಕುಚ್ಚು ಕುಂತದೆ. ಏಯ್, ಎಲ್ಲ ನಾನು ಅಲ್ಲಿ ಕೊಯ್ತೀನಿ ತಗಿ.
ಬಾಯ್
ನೀನೇನು ಇಟ್ಕೊ.
ಬಾಯ್ ಬಾಯ್
ಫೋನ್ ಮಾಡ್ತೀನಿ.
ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್. ಅಯ್ಯಪ್ಪ ಅಮ್ಮ, ಬಾಯ್.